ಇದು ಹಾನಗಲ ತಾಲೂಕಿನ ಕೊಪ್ಪರಸಿಕೊಪ್ಪ ಗ್ರಾಮದಲ್ಲಿ ಕೃಷಿ ಇಲಾಖೆ ಹಾಗೂ ಇಫ್ಕೋ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಡ್ರೋನ್ ಮೂಲಕ ಭತ್ತ, ಗೋವಿನಜೋಳ ಬೆಳೆಗಳಿಗೆ ನ್ಯಾನೋ ಯೂರಿಯಾ ಹಾಗೂ ನ್ಯಾನೋ ಡಿಎಪಿ ಸಿಂಪರಣೆ ಪ್ರಾತ್ಯಕ್ಷಿಕೆ ಹಮ್ಮಿಕೊಂಡು ರೈತರಿಗೆ ಅರಿವು ಮೂಡಿಸಲಾಯಿತು.
ಸಮಾನ ಅನ್ನಂಗಿಲ್ರಿ ಇದಾದ್ರೆ. ನೀರು ಎಲ್ಲಿ ಮುಟ್ಬೇಕಾದ್ರೆ ಎಲ್ಲಿ ಮುಟ್ತೈತೆ ಅದು? ಅಲ್ಲಲ್ಲ, ಎಲ್ಲಿ ಇಲ್ಲ ಅಂತ.
ಸಂಸ್ಥೆಯ ಸಂಯೋಗದಲ್ಲಿ ಇವತ್ತು ಕೊಪ್ಪಳಕೊಪ್ಪ ಗ್ರಾಮದಲ್ಲಿ ಡ್ರೋನ್ ಮುಖಾಂತರ ಯೂರಿಯಾ ಮತ್ತು ಡಿಎಪಿನ ಕೃಷಿ ಬೆಳೆಗಳಿಗೆ ಸಿಂಪಡಣೆ ಮಾಡೋದು ಏನು ಅನ್ನೋದು ಪ್ರಾತ್ಯಕ್ಷಿಕವಾಗಿ ಇವತ್ತು ತೋರಿಸ್ಲಿಕ್ಕೆ ಎಲ್ಲ ಆ, ಸಂಸ್ಥೆಯವರು ಮತ್ತು ಇಲಾಖೆ ಅಧಿಕಾರಿಗಳಿಗೆ ಮತ್ತು ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತಾ, ಈಗ ನಾನು ರೈತರಿಗೆ ಒಂದು ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಕೃಷಿ ಜಮೀನಿಗೆ ನಮ್ಮ ಭೂಮಿಯನ್ನ ನಾವು ಆ, ಅದನ್ನ ಆ, ಮಣ್ಣು ಪರೀಕ್ಷೆ ಮಾಡ್ದೇನೆ, ಅದಕ್ಕೆ ಬೇಕಾದಂತ ಪೋಷಕಾಂಶಗಳು ಕೊಡದೇನೆ, ಬಾಜು ಹೊಲದವ ಒಂದ್ ಚೀಲ ಹಾಕ್ತಾನಂತೆ, ನಾ ಎರಡ್ ಚೀಲ ಹೆಚ್ಚು ಬೆಳಿಬೇಕಂತ ಎರಡ್ ಚೀಲ ಹಾಕೋದು, ಆ ಭೂಮಿಯ ಆರೋಗ್ಯವನ್ನ ಹಾಳು ಮಾಡ್ಕೊಳ್ಳೋದು, ಈ ಒಂದು ವ್ಯವಸ್ಥೆಯಲ್ಲಿ ಎಲ್ಲಾ ರೈತರು ಈಗ ಪ್ರಕ್ರಿಯೆ ನಡೆಸಿದ್ದಾರೆ. ಅದನ್ನ ಹೋಗ್ಲಾಡ್ಸ್ಬೇಕು ಅಂತಂದ್ರೆ ಈ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿ ಇನ್ನು ನಮಗೆ ಯಾವ್ಯಾವ ಆ, ಪೋಷಕಾಂಶಗಳು ಬೇಕು ಇವತ್ತು ನಾವು ಭೂಮಿಗೆ ಹಾಕಾಕಂತೀವಿ ಅಂತವನ್ನೆಲ್ಲವನ್ನು ಸ್ಪ್ರೇ ಮುಖಾಂತರ ಆ, ಅದನ್ನ ಬಳಕೆ ಮಾಡ್ಕೊಳ್ಳೋಕೆ ಈಗ ವಿಜ್ಞಾನ ಮುಂದುವರೆದೈತಿ. ವೈಜ್ಞಾನಿಕವಾಗಿ ಏನು ಇದನ್ನ ಆ, ಈಗ ಕ- ರೈತರಿಗೆ ತಲುಪಿಸಕ್ಕೆ ಬಂದಾರಲ್ಲ, ಅದಕ್ಕ ಇದನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಅನಿವಾರ್ಯತೆ ಆಕೈತಿ. ಅದಕ್ಕೆ ಈಗಲೇ ಎಚ್ಚೆತ್ಕೊಂಡು ನಾವು ಆ ಬೆಳೆಗಳಿಗೆ ಮಾತ್ರ ಸಿಂಪಡಣೆ ಮಾಡುವಂತ ವ್ಯವಸ್ಥೆ ಮಾಡಬೇಕು. ಇದು ಭೂಮಿಗೆ ಹೋಗಿ ಮುಟ್ಟಲ್ಲ, ಆ ಭೂಮಿಯ ಗುಣಧರ್ಮ ಏನು ಕೆಡಂಗಿಲ್ಲ. ಮುಂದಿನ ಬೆಳೆಯನ್ನು ನಾವು ಸೂಕ್ತವಾಗಿ ಬೆಳ್ಕೋಬಹುದು. ನಾವು ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ಭೂಮಿಯ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಆ ಒಂದು ಉದ್ದೇಶದಿಂದ nano D A P, nano urea ಮತ್ತೆ ಏನಿಂತಾವ್ ಸ್ಪ್ರೇ ಮಾಡೋದಾಗಲ್ಲ, ನಮ್ಮ ಬೆಳೆಗಳಿಗೆ ಡ್ರೋನ್ ಮುಖಾಂತರ ಇಂಥವನ್ನ ಸ್ಪ್ರೇ ಮಾಡ್ಕೊಂಡ್ರೆ ನಮ್ಮ ಭೂಮಿಯನ್ನ ನಾವು ಉಳಿಸಬಹುದು. ಮತ್ತು ಇದರ ಜೊತೆಗೆ ಇವತ್ತು ನಮ್ಮ ಬೆಳೆಗಳಿಗೆ ಅನುಗುಣವಾಗಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ನಮಗೆ ತಲುಪಂಗ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಈಗಾಗಲೇ ಆ, ಸರ್ಕಾರ ಆ, ರಸಗೊಬ್ಬರನ್ನ ಪೂರೈಸೈತಿ. ಆದ್ರ ಆ ಪೂರೈಸಿದ ಗೊಬ್ಬರ ನಾವು ಬಳಕೆ ಮಾಡ್ಕೊಳೋದು ಹೆಚ್ಚುವಾಗಿ ಹೆಚ್ಚುವರಿಯಾಗಿ ಇರೋದಕ್ಕೆ ಈಗ ಗೊಬ್ಬರದ ಕೊರತೆ ಉದ್ಭವ ಆಗೈತಿ. ಇವನ್ನೆಲ್ಲ ನಿವಾರಣೆ ಮಾಡ್ಕೋಬೇಕಾಗಿತ್ತಂದ್ರ ನಾವು ಇಂಥದನ್ನ ನಾವು ಬಳಕೆ ಮಾಡ್ಕೋಬೇಕು. ಅದಕ್ಕೆ ಇಂಥದನ್ನ ನಮ್ಮ ರೈತರಿಗೆ ತಿಳ್ಸಾಕ ಕೃಷಿ ಇಲಾಖೆ ಮತ್ತು ಅಧಿಕಾರಿಗಳು ಮತ್ತು ಇಫ್ಕೋ ಸಂಸ್ಥೆಯ ಆ, ಸಿಬ್ಬಂದಿಗಳಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.